ಅಣ್ಣ, ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ವೆಂಕಟೇಶ್ ನಾಯಕ್.
ಕೃಷ್ಣ ಆಯ್ತಾ? ಊರಣ್ಣ?
ತುಮಟಿ ತಾಂಡ.
ತುಮಕೂರು ಅಣ್ಣ. ನಿಮ್ಮ ಜಿಲ್ಲೆ ಅಣ್ಣ?
ನಮ್ಮದು ತುಮಟಿ ತಾಂಡ, ವಿಟ್ಲಾಪುರ ಪೋಸ್ಟು, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ.
ಸಂಡೂರು ತಾಲೂಕು ನಿಮ್ಮದು. ಅಣ್ಣ, ನಿಮ್ಮ ಬೆಳೆ ಎಷ್ಟು ವರ್ಷ, ಎಷ್ಟು ದಿನ ಆಯ್ತಣ್ಣ?
ಅಣ್ಣ, ನಮ್ಮ ಬೇಳೆ ಇಟ್ಟು 2 ತಿಂಗಳ, 2.5 ತಿಂಗಳಾಯ್ತು.
2 ತಿಂಗಳು, 2
2-2.5 ತಿಂಗಳು ಆಯ್ತಣ್ಣ.
ಹಾಂ,
ಇವು ನಮ್ಮ ಬೆಳೆಗೆ ಬ್ಲ್ಯಾಕ್ ಟ್ರಿಪ್ಸ್ ಬರ್ತಿದ್ವಲ್ಲ ಅಣ್ಣ, ಆ ಬ್ಲ್ಯಾಕ್ ಟ್ರಿಪ್ಸ್ ಅವು ಹೇಗೆ ಕಂಟ್ರೋಲ್ ಆಯ್ತಣ್ಣ ನಿಮಗೆ?
ನಮಗೆ ಬ್ಲ್ಯಾಕ್ ಟ್ರಿಪ್ಸ್ ಅಂದ್ರೆ ಹೂವಾದಾಗ ಸಣ್ಣ ಸಣ್ಣ ಹುಳ ಇತ್ತು.
ಹ್ಞೂ ಹ್ಞೂ
ಬ್ಲ್ಯಾಕ್ ಟ್ರಿಪ್ಸ್ ಅಂದ್ರೆ ಅದೇ. ಅದಾಗಲೇ ತಿಮ್ಮಪ್ಪ ಅಣ್ಣ ತಗ ಹೋಗಿದ್ದೀವಿ ನಾವು.
ಹ್ಞೂ
ಆತನ ತಾಗೆ ನಾವು ಇವಾಗ 4, 5ರಿಂದ 6 ವರ್ಷ ಆಯ್ತು. ಆತನ ತಾಗೆ ನಾವು ಇದು ಬಳಕೆ ಮಾಡೋದು ಔಷಧ. ಅಣ್ಣ, ಈ ಥರ ಆಯ್ತಂದ್ರೆ ನಾವು ಅಣ್ಣಗೆ ಹೇಳಿದ್ವಿ.
ಹ್ಞೂ
ಆಯ್ತಪ್ಪ, ನಾವು ಕಂಪ್ನಿಯವ್ರಿಗೆ ಕಳ್ಸ್ಕೊಡ್ತೀವಿ, ನೋಡೋಣ, ಅದು ಒಂದು ಸತಿ ಹೊಡೆದು ನೋಡು ಅಂತ ಹೇಳಿದ.
ಹ್ಞೂ ಹ್ಞೂ
ಅವು ಹೂವಾದಾಗ ಬ್ಲ್ಯಾಕ್ ಟ್ರಿಪ್ ಹುಳ ಇತ್ತು. ನಾವು ವಿಡಿಯೋ ಮಾಡಿದೀವಿ, ನಿಮಗೆ ಕೂಡ ಕಳ್ಸಿವಿ, ಅಣ್ಣ ಕೂಡ ತೋರಿಸಿವಿ.
ಹ್ಞೂ ಹ್ಞೂ
ಅದಕ್ಕಿನ್ನ ಇದಕ್ಕೆ ನೀವು ಇದು ಬ್ಲ್ಯಾಕ್ ಟ್ರಿಪ್ಸ್ ಇದು ನಿಮ್ಮ ಔಷಧ ಕೊಟ್ಟಿಲ್ಲ, ಅದಕ್ಕೆ ನಮಗೆ ಉತ್ತಮ ಆಗೈತಪ್ಪ.
ನಮ್ಮ ಜರ್ಮನಿ ಆರ್ಗ್ಯಾನಿಕ್ ಕಂಪನಿದು ಔಷಧ ಉತ್ತಮ ಆಗೈತೆ ನಿಮ್ಗೆ.
ಉತ್ತಮ ಆಗಿತ್ತು ನಮಗೆ.
ಈಗ ಮುದುರಿ ಹೆಂಗಿತ್ತಣ್ಣ?
ಮುದುರು ಪೂರ್ತಿ ಉಂಡೆ ಮುದುರಿತ್ತು.
ಉಂಡ ಮುದುರಿ ಈಗ ಹೆಂಗಿದೆ ಅಣ್ಣ?
ಈಗ ಸ್ವಲ್ಪ ಕಂಟ್ರೋಲ್ ಆಗಿತ್ತ.
ಕಂಟ್ರೋಲ್ ಆಗಿದೆ.
ಆದ್ರೆ ಕೂಡ ಇನ್ನ ಆಗದಂಗೆ ಇನ್ನ ಕೊಡಿಸ್ಬೇಕಂತ ಹೇಳಿ.
ಇನ್ನ ಆಗುತ್ತೆ, ಇನ್ನ ಆಗುತ್ತೆ.
ಹಾ,
15 ದಿವಸ ಕೆಲಸ ಮಾಡ್ತಾರಣ್ಣ, ಇನ್ನ ಆಗುತ್ತೆ ನಿಮಗೆ. ದಿನಕ್ಕೆ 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 ಗೊತ್ತಾಗುತ್ತೆ ರಿಸಲ್ಟ್ ಅದು.
ಗೊತ್ತಾಗ್ತದ.
ಯಾಕಂದ್ರೆ ನಮ್ದು ಜರ್ಮನ್ ಪ್ಯೂರ್ ಆರ್ಗ್ಯಾನಿಕ್ ಅಣ್ಣ. ನಮ್ದು ಏನಲ್ಲ, ಬೇರೆ ಕೆಮಿಕಲ್ ಎಲ್ಲ, ಪೆಸ್ಟಿಸೈಡ್ ಎಲ್ಲ ಏನಲ್ಲ. ಇದು ನೋಡೋಣ, ನಿಮ್ಗೆ ಈಗ ಬ್ಲ್ಯಾಕ್ ಟ್ರಿಪ್ಸ್ ಎಲ್ಲ ಕ್ಲಿಯರ್ ಆಗೈತೆ, ಮುದುರು ಕ್ಲಿಯರ್ ಆಯ್ತು ಸ್ವಲ್ಪ.
ಕ್ಲಿಯರ್ ಆಗೈತೆ, ಕ್ಲಿಯರ್ ಆಗೈತೆ.
ನಿಮಗೆ ಈಗ ಕಾಪು ಚಿಗುರು ಹೆಂಗಿದೆ ಅಣ್ಣ?
ಕಾಪ್ ಚಿಗುರು ಚೆನ್ನಾಗೈತೆ, ಚೆನ್ನಾಗಿ ಕಾಣ್ತದೆ ನಮಗೆ.
ಚೆನ್ನಾಗಿದೆ ಅಲ್ಲ ಅಣ್ಣ? ಓಕೆ ಅಣ್ಣ.
ಆದಾಗ್ಲೇ ನೀವು 6 ಟ್ಯಾಂಕಿಗೆ ನಾವು ಹೊಡೆ ಅಂತ ಹೇಳ್ದ, ಇನ್ನೂ ಒಂದು 6 ಟ್ಯಾಂಕಿದ ಹೊಲ ನಮಗೆ ಉಳಿದಿತ್ತ.
ಇದೆ ಅಣ್ಣ, ಇದೆ ಅಣ್ಣ, ನಾವು ಮಾಡಿಸ್ತೀವಿ.
ಹಾಂ,
ನಾವು ಕೊಟ್ಟಿದ್ದ ಡೆಮೋ ನಿಮಗೆ ಸಕ್ಸಸ್ ಆಗಿದೆ ಇಲ್ಲ?
ಸಕ್ಸಸ್ ಆಗಿತ್ತ.
ಸಕ್ಸಸ್ ಆಗಿದೆ.
ನಾವು ನೀವು ಕೊಟ್ಟಿದ್ದ ಡೆಮಸ್ ಸಕ್ಸಸ್ ಆಗಿತ್ತು.
ಹಾಂ, Okay sir.